Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಇಲ್ಲಿ ಏನು ನೆಲಮಂಗಲ ತಾಲೂಕು ಅಖಿಲ ಕರ್ನಾಟಕ ದರ್ಶನ ಸಮಿತಿ ಮತ್ತು ಎಲ್ಲ ನೆಲಮಂಗಲ ನಾಗರಿಕ ಪರವಾಗಿ ಏನು ಕೇಳ್ಕೊಂತೀವಿ ಅಂದರೆ, ಅಮ್ಮೋರ್ ಸಮಾಧಿನ ಆದಷ್ಟು ಎಲ್ರಿಗೂ ಏನು ರೀತಿ ಮಾಡ್ತೀರೋ ಅದಕ್ಕಿಂತ ಸ್ವಲ್ಪ ಇನ್ನೂ ಸ್ವಲ್ಪ ಸ್ಮಾರಕ ದೊಡ್ಡದಾಗಿ ಒಂದು ಸ್ಮಾರಕವನ್ನು ಮಾಡಿಸ್ಕೊಂಡು ಕೊಡಬೇಕು ಅಂತ ಈ ಮುಖಾಂತರ ಕೇಳ್ತಾ ಇದ್ವಿ ವಿಡಿಯೋ ಮುಖಾಂತರ. ದಯವಿಟ್ಟು ಈ ಸರ್ಕಾರ ಯಾರು ನೋಡ್ತಾ ಇದ್ರೆ, ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಡಿ ಕೆ ಸಾಹೇಬ್ರಾಗಿರ್ಬೋದು, ಪ್ರತಿಯೊಬ್ಬರು ಯಾರ್ಯಾರು ನೋಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಯಾಕೆಂದ್ರೆ ಇವತ್ತು ನೋಡಿ ಎಷ್ಟು ಜನ ಬಂದಿದ್ದಾರೆ, ಮುಂಚೆ ಯಾರು ಬರ್ತಿರಲಿಲ್ಲ. ಇವಾಗ ಅಮ್ಮವ್ರು ನೋಡೋಕ್ಕೋಸ್ಕರ ಬರ್ತಾ ಇದ್ದಾರೆ ಅಂದರೆ ಅವ್ರು ಮಾಡಿರೋ ಕೆಲಸ ಕಾರ್ಯ ಮತ್ತು ಅವ್ರು ಮಾಡಿರೋ ಸಮಾಜ ಸೇವೆಗೋಸ್ಕರ ಬರ್ತಾ ಇದ್ದಾರೆ ಪ್ರತಿಯೊಬ್ಬರು. ಬೇರೆ ಯಾವ ಇದನ್ನ ಇಟ್ಕೊಂಡು ಬರ್ತಾ ಇಲ್ಲ, ಯಾರು ಏನೋ ಕೇಳೋಕ್ಕೋಸ್ಕರನೂ ಬರ್ತಾ ಇಲ್ಲ. ಅಟ್ಲೀಸ್ಟ್ ಅಮ್ಮವ್ರ ಆಶೀರ್ವಾದ ಇದು ಮಾಡ್ಕೊಳ್ಳೋಣ, ಅಣ್ಣವ್ರ ಹತ್ರ ಸ್ವಲ್ಪ ಶಾಂತಿ ತುಂಬಾನ, ಅವ್ರಿಗೊಂದು ಮನ್ ಇದನ್ನ ತುಂಬಾನ, ಮತ್ತು ಶಕ್ತಿ ತುಂಬಾನ ಅಂತ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಎಷ್ಟೋ ಜನ ಸಾರ್ವಜನಿಕರು ಬರ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರಕ್ಕೆ ಏನು ಕೇಳ್ಕೊಂತೀನಿ ಅಂದ್ರೆ ಈ ಮುಖಾಂತರ ದಯವಿಟ್ಟು ಅಮ್ಮವ್ರಿಗೊಂದು ದೊಡ್ಡ ಸ್ಮಾರಕವನ್ನು ಮಾಡ್ಕೊಂಡು ಕೊಡಬೇಕು ಅಂತ ಅಖಿಲ ಕರ್ನಾಟಕ ದರ್ಶನ ಸೇವಾ ಸಮಿತಿ ಹಾಗೂ ನೆಲಮಂಗಲ ನಾಗರಿಕ ಪರವಾಗಿ ದಯವಿಟ್ಟು ಕೇಳ್ತಾ ಇದ್ದೀವಿ. ಇದು ನಮ್ಮ ರಿಕ್ವೆಸ್ಟು, ದಯವಿಟ್ಟು ಮಾಡ್ಕೊಂಡು ಕೊಡಿ. ಯಾಕೆಂದ್ರೆ ಇಲ್ಲಿ ಕಾಡಿದು, ದಯವಿಟ್ಟು ಇದನ್ನು ದೊಡ್ಡ ಒಂದು ಇದನ್ನ ಮಾಡ್ಕೊಂಡು ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ದಯವಿಟ್ಟು ಮಾಡ್ಕೊಂಡು ಕೊಡ್ರಿ.